ಮಾಡಬೇಕಾಗಿತ್ತಂದ್ರೆ ತಂದೆ ತಾಯಿ ಇರುವುದ್ರೊಳಗಾಗಿನೇ ಸಾಧನೆ ಮಾಡಬೇಕು. ವಿಧಿ ಬಹಳಷ್ಟು ಕ್ರೂರಿ ಇರುತ್ತೆ. ನಮ್ಮ ಹತ್ತಿರ ಎಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ, ಏನು ಇರದೇ ಇರುವಂಥ ಸಂದರ್ಭದಲ್ಲಿ ಎಲ್ಲರೂ ಇರ್ತಾರೆ. ಎಲ್ಲವೂ ಕೂಡ ಬರಲಿಕ್ಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಒಬ್ಬೊಬ್ಬರೇ ನಮ್ಮನ್ನು ಬಿಟ್ಟು ಅಗಲ್ತಾ ಇರ್ತಾರೆ. ಅದಕ್ಕಾಗಿ ತಂದೆ ತಾಯಿ ಇರುವುದ್ರೊಳಗಾಗಿ ಒಂದು ಸರ್ಕಾರದ ಹುದ್ದೆಯನ್ನು ಇಟ್ಕೊಳ್ಳಿ. ತಂದೆ ತಾಯಿ ಹೋದಾದ್ಮೇಲೆ ಸರ್ಕಾರದ ಹುದ್ದೆಯನ್ನು ಮಾಡಿಕೊಂಡು ಕೋಟಿಗಟ್ಟಲೆ ಹಣವನ್ನು ಗಳಿಸಿ ಏನು ಮಾಡೋದ್ರಿ? ನಮ್ಮ ಸಂತೋಷವನ್ನು ನೋಡಲಿಕ್ಕೆ ತಂದೆ ತಾಯಿಗಳು ಇರಲಿಲ್ಲ ಅಂದಮೇಲೆ ಆ ಸಂದರ್ಭದಲ್ಲಿ ತಗೊಂಡು ಏನು ಮಾಡೋದಿದೆ? ಅದಕ್ಕಾಗಿ ನಮಗೆ ಹೆಂಗೆ ವಯಸ್ಸು ಜಾಸ್ತಿ ಆಗ್ತಾ ಇರ್ತಾವೋ ನಮ್ಮ ತಂದೆ ತಾಯಿಗಳ ವಯಸ್ಸು ಕಡಿಮೆ ಆಗ್ತಾ ಇರ್ತವೆ. ಎಷ್ಟು ದಿನ ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಇರುವುದ್ರೊಳಗಾಗಿ ಒಂದು ಸರ್ಕಾರದ ಹುದ್ದೆಯನ್ನು ಪಡ್ಕೊಂಡು ನಾವು ಅವರ ಕಣ್ಣಿನಲ್ಲಿ ಆನಂದ ಬಾಷ್ಪವನ್ನೇ ತರಿಸಬೇಕು ಹೊರತಾಗಿ ನನ್ನ ಮಗಳು ಹಿಂಗೆ ಮಾಡಿದ್ರು, ನನ್ನ ಮಗ ಹಿಂಗೆ ಮಾಡಿದ್ದ ಅನ್ನುವಂತಹ ಬಹಳ ಕೆಟ್ಟ ಕಣ್ಣೀರಿನ ಹಣೆಯನ್ನು ತಂದೆ ತಾಯಿಗಳಿಂದ ಹಾಕಿಸಬಾರ್ದು. ಬಹಳಷ್ಟು ವಯಸ್ಸಾದಂಥವರು, ವಯಸ್ಸಾದಂಥ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ತಂದೆ ತಾಯಿಗಳು ಬೈತಾ ಇದ್ದಾರೆ ಅನ್ನಂಥ ಸಂದರ್ಭದಲ್ಲಿ ಯಾರ ಸಲುವಾಗಿ ಬೈತಾ ಇದ್ದಾರೆ? ನಮ್ಮ ಸಲುವಾಗಿ, ನಮ್ಮ ಜೀವನದ ಸಲುವಾಗಿ ಬೈತಾ ಇರ್ತಾರೆ. ಅದಕ್ಕಾಗಿ ಎಲ್ಲರಲ್ಲಿ ಕೂಡ ಒಂದು ವಿನಂತಿ ಸರ್, ತಂದೆ ತಾಯಿ ಇರುವುದರೊಳಗೆ ಒಂದು ಸರ್ಕಾರದ ಹುದ್ದೆಯನ್ನು ಪಡ್ಕೊಳ್ರಿ, ತಂದೆ ತಾಯಿಗಳನ್ನ ಆರಾಮಾಗಿ ನೋಡ್ಕೊಳ್ರಿ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಹೆಂಗೆ ನಮ್ಮನ್ನು ಜೋಪಾನ ಮಾಡಿರ್ತಾರೆ ನೋಡ್ಕೊಳ್ರಿ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ನಮ್ಮನ್ನು ಯಾವ ರೀತಿ ಜೋಪಾನವನ್ನು ಮಾಡಿದಾರಲ್ಲ, ನಮಗೆ ವಯಸ್ಸು ಅವರಿಗೆ ವಯಸ್ಸಾದಂಥ ಸಂದರ್ಭದಲ್ಲಿ ಕೂಡ ನಾವು ಅದೇ ರೀತಿ ಜೋಪಾನವನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ತಂದೆ ತಾಯಿ ಇರುವುದರೊಳಗಾಗಿ ಸರ್ಕಾರದ ಹುದ್ದೆಯನ್ನು ಪಡ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ತಂದೆ ತಾಯಿಗಳು ಖುಷಿ ಪಡುವಂತಹ ಜೀವನವನ್ನೇ ನಾವು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಜೀವನವನ್ನು ನಡೆಸಬೇಕಾಗ್ತದೆ. ಅದಕ್ಕೆ ಎಲ್ಲವೂ ಕೂಡ ಸಾಧ್ಯ ಆಗ್ತದೆ. ಈ ಪ್ರಪಂಚದಲ್ಲಿ ನೀನು ಹುಟ್ಟಿ ಬಂದಿ ಅಂದಮೇಲೆ ಸಾಧನೆ ಮಾಡಲಿಕ್ಕೇ ಹುಟ್ಟಿದೆಯಾ. ಇನ್ನೊಬ್ಬರನ್ನ ಯಾವುದೇ ಕಾರಣಕ್ಕಾಗಿ ಕಂಪೇರ್ ಮಾಡಲಿಕ್ಕೆ ಹೋಗಬೇಡ್ರಿ. ಅವನು ಅದನ್ನು ಮಾಡ್ತಾನೆ, ಇವನು ಇದನ್ನು ಮಾಡ್ತಾನೆ, ಅವನು ಆ ಜಾಬ್ ಮಾಡಿದಾನೆ, ಇವನು ಈ ಜಾಬ್ ಮಾಡಿದಾನೆ, ಯಾವುದೇ ಕಾರಣಕ್ಕಾಗಿ ಯಾವುದೇ ರೀತಿ ಕಂಪೇರನ್ನು ಮಾಡದೆ ನಿಮ್ಮ ಜೀವನವನ್ನು ನೀವು ರೂಪಿಸಿಕೊಳ್ಳುವುದರಲ್ಲಿ ಶ್ರಮವನ್ನು ಹಾಕ್ತಾ ಹೋಗಬೇಕು. ಸರಿ, ಯಾರೂ ಕೂಡ ನಿಮ್ಮ ಜೀವನವನ್ನು ನೀವೇ ಕಟ್ಕೊಳ್ಬೇಕು. ಇನ್ನೊಬ್ಬರು ಹೇಳ್ತಾ ಹೋಗ್ತಾರೆ ಅಷ್ಟೇ, ನಾವು ಕೂಡ ಹೇಳ್ತಾ ಹೋಗ್ತೀವಿ ಅಷ್ಟೇ. ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಬೇಕು. ನಿಮ್ಮ ಜೀವನವನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ತಂದೆ ತಾಯಿಗಳನ್ನು ನೀವೇ ನೋಡ್ಕೋಬೇಕು. ಇನ್ನೊಬ್ಬರು ನಿಮ್ಮನ್ನು ಆದರ್ಶ ವ್ಯಕ್ತಿಯನ್ನಾಗಿ ಇಟ್ಕೊಳ್ಳುವಂತೆ ನೀವು ಬದುಕಬೇಕಾಗ್ತದೆ ಸಮಾಜದಲ್ಲಿ. ಅದಕ್ಕಾಗಿ ನಿರಂತರವಾಗಿರುವಂಥ ತರಗತಿಗಳನ್ನು ಕೂಡ ನಾವು ಮಾಡ್ತಾ ಹೋಗ್ತೀವಿ. ಯಾವುದೇ ಸಂದರ್ಭದಲ್ಲಿ ಎದೆಗುಂದದೆ, ಯಾವುದೇ ಕಾರಣಕ್ಕಾಗಿ ಸರ ನಮ್ಮ ಗುರಿಯನ್ನು ಹಿಂದೆ ಬಿಡದೆ, ಗುರಿಯ ಸಲುವಾಗಿ ಪ್ರತಿದಿನವೂ ಕೂಡ ಪರಿಶ್ರಮವನ್ನು ಹಾಕ್ತಾ ಗುರಿಯನ್ನು ಭೇಟಿ ಆಗಲಿಕ್ಕೆ ನಮ್ಮ ಜೀವನದ ಪ್ರತಿಯೊಂದೊಂದು ಕ್ಷಣಗಳನ್ನು ಅನುಭವಿಸ್ತಾ ಹೋಗೋಣ. ಆ ಕ್ಷಣದ ಅನುಭವಿಸುವಿಕೆಯಲ್ಲಿ ನಾವು ಕೂಡ ನಿಮ್ಮ ಜೊತೆಯಾಗಿರ್ತೀವಿ. ನಿಮಗೆ ಯಾವ ಕ್ಲಾಸ್ಗಳು ಬೇಕಾಗ್ತಾವೆ ನಿಮ್ಮ ಕಾಮೆಂಟನ್ನು ನಾನು ಎಲ್ಲವುಗಳನ್ನು ಕೂಡ ವೀಕ್ಷಣೆ ಮಾಡಿದ್ದೇನೆ. ನಿಮಗೆ ಯಾವ್ಯಾವ ಕ್ಲಾಸ್ಗಳು ಬೇಕಾಗಿದ್ದಾವಲ್ಲ ಎಲ್ಲ ಕ್ಲಾಸ್ಗಳನ್ನು ಸಹಿತ ನೋಟ್ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಯಾವ ಸಂದರ್ಭದಲ್ಲಿ ಒಂದೊಂದು ಕ್ಲಾಸ್ಗಳನ್ನು ಕೊಡಬೇಕು ಆ ಸಂದರ್ಭದಲ್ಲಿ ನಾನು ಕ್ಲಾಸ್ಗಳನ್ನು ಕೊಟ್ಟೇ ಕೊಡ್ತೀನಿ ಸರ್. ಒಂದು ಹೇಳ್ತಾ ಇದ್ದೀನಿ, ಯಾವ ವಿಷಯ ಇದಾವಲ್ಲ ಆ ವಿಷಯಗಳನ್ನು ನಾನು ಕೂಡ ಸಮಗ್ರವಾಗಿ ಅಧ್ಯಯನಗಳನ್ನು ಮಾಡಿ ಅವುಗಳನ್ನು ಕೆಲವೇ ಕೆಲವು ಕ್ಲಾಸ್ಗಳಲ್ಲಿ ನೀಡುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ ಅನ್ನುವಂಥದ್ದು. ಯಾಕೆಂದ್ರೆ ಆಫ್ಲೈನ್ ತರಗತಿಗಳು ನಿರಂತರವಾಗಿರ್ತಾವೆ ಹೋಗ್ತವೆ. ನಮಗೂ ಕೂಡ ಅವುಗಳನ್ನೆಲ್ಲ ಸಿಲೆಬಸ್ಗಳನ್ನು ಕವರ್ ಮಾಡಿಕೊಂಡು ನೀಟಾಗಿ ನಮ್ಮ ಸ್ಪರ್ಧಾರ್ಥಿಗಳು ಏನೇನು ಕೊಡಬೇಕು ಅವುಗಳನ್ನೆಲ್ಲ ಕೊಡಲಿಕ್ಕೆ ನಮ್ಮದು ಕೂಡ ಪ್ರಯತ್ನ ಅನ್ನುವಂಥದ್ದು ನಡೀತಾ ಇರುತ್ತೆ. ಅದಕ್ಕಾಗಿ ನಮ್ಮ ಸರ್ ಪ್ರಯತ್ನ ಕೂಡ ಮಾಡ್ತಾ ಇರ್ತಾರೆ ಅಂತ ನೀವು ಕೈ ಚೆಲ್ಲಿ ಕುಂಡ್ರಾಕ್ ಹೋಗ್ಬೇಡ್ರಿ. ನಿಮಗನಕ ಪ್ರಮುಖವಾಗಿರುವಂಥ ವಿಷಯಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ನೀವು ಕೂಡ ಪ್ರಯತ್ನವನ್ನು ಮಾಡ್ರಿ, ಓದ್ರಿ ಓದ್ರಿ, ಜಾಸ್ತಿ ಓದ್ರಿ. ಜಗತ್ತಿನಲ್ಲಿ ಅತಿ ಹೆಚ್ಚು ಬೆಲೆ ಇರುವುದು ಜ್ಞಾನಕ್ಕಾಗಿ. ಅದಕ್ಕಾಗಿ ಜ್ಞಾನಕ್ಕಾಗಿ ಬಹಳಷ್ಟು ಬೆಲೆ ಇದೆ ಅಂದಮೇಲೆ ನಾವು ಓದಬೇಕು, ಜ್ಞಾನವನ್ನು ಸಂಪಾದಿಸಿಕೊಳ್ಬೇಕು. ಯಾರೋ ನಮಗೆ ಹೆದರ್ತಾರೆ ಅಂದ್ರೆ ಜ್ಞಾನಕ್ಕಾಗಿ ಹೆದರ್ತಾರೆ ಹೊರತಾಗಿ ನನ್ನ ಬಲಾಢ್ಯವಾಗಿರುವಂಥ ಶರೀರ ಐತಿ, ನನ್ನ ಹತ್ತಿರ ಅಧಿಕಾರ ಇದೆ, ನನ್ನ ಹತ್ತಿರ ದುಡ್ಡಿದೆ ಅಂತೇಳಿ ಯಾರು ಕೂಡ ತಲೆಬಾಗುದಿಲ್ಲ. ಮನುಷ್ಯನಿಗೆ ಜ್ಞಾನ ಇತ್ತಂದ್ರೆ ಎಲ್ಲರೂ ಕೂಡ ತಲೆಬಾಗ್ತಾರೆ. ಯಾಕೆಂದ್ರೆ ದುಡಿಯುವಂಥ ವಯಸ್ಸಿನಲ್ಲಿ, ಓದುವಂಥ ವಯಸ್ಸಿನಲ್ಲಿ ಓದಲಿಲ್ಲ ಅಂದ್ರೆ ಆಮೇಲೆ ದುಡಿಬೇಕಾಗಿರುವಂಥ ವಯಸ್ಸಿನಲ್ಲಿ ಯೋಚನೆ ಮಾಡುವಂತಹ ಸಾಧ್ಯತೆ ಇರುತ್ತೆ. ನೋಡ್ರಿ, ನಾವೆಲ್ಲ ಕೂಡ ಈಗೆಲ್ಲ ದೊಡ್ಡವರಾಗಿ ಯೋಚನೆ ಮಾಡ್ತಾ ಇಲ್ವಾ? ನಾವು ಇನ್ನೂ ಕೂಡ ಸಣ್ಣ ಹುಡುಗರ ಥರ ಇರಬೇಕಾಗಿತ್ತು, ಎಷ್ಟು ಚಂದ ಆಟವನ್ನು ಆಡ್ತಾ ಪಾಠವನ್ನು ಕೇಳ್ತಾ ಆರಾಮಾಗಿ ನಕ್ಕು ನಲಿವಿನಿಂದ ಜೀವನವನ್ನು ಮಾಡ್ಬೋದಿತ್ತು ಅಂತೇಳಿ ಯೋಚನೆ ಮಾಡ್ತಾ ಇದೀವಲ್ಲ. ದೊಡ್ಡವರಾದ್ಮೇಲೆ ಸಣ್ಣ ಹುಡುಗರ ಥರ ಇರಬೇಕಂತ ಯೋಚನೆ ಮಾಡ್ತಾ ಇದೀವಲ್ಲ. ಮುಂದೊಂದು ದಿನ ದೊಡ್ಡವರಾಗಿ ನಾನು ಆ ವಯಸ್ಸಿನಲ್ಲಿ ಓದಬೇಕಾಗಿತ್ತು, ಅಧಿಕಾರಿ ಆಗಬೇಕಾಗಿತ್ತು ಅನ್ನುವಂಥ ಯೋಚನೆಗಳು ಬರಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಅನ್ನುವಂಥದ್ದು ಇರಲಿ. ಓಕೆ, ಎಲ್ಲ ನನ್ನ ಇಲ್ಲಿಯವರೆಗೆ ಕ್ಲಾಸನ್ನು ಕೇಳಿದಂತಹ ಕರ್ನಾಟಕದ ಎಲ್ಲ ನನ್ನ ನೆಚ್ಚಿನ ಸ್ಪರ್ಧಾರ್ಥಿಗಳಿಗೆ ನಮ್ಮ ವಿದ್ಯಾಕಾಶಿ ಕರಿಯರ್ ಅಕಾಡೆಮಿಯಿಂದ ಮತ್ತು ನನ್ನ ಪರವಾಗಿ ಪ್ರತಿಯೊಬ್ಬರಿಗೂ ಕೂಡ ಅವರಿವರೆನ್ನದೇ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರುವಂತಹ ಅಭಿನಂದನೆಗಳು.